ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಡಿಗ್ರಿ ಆಗಿ ಯಾರಿಗೆ ಕೆಲಸ ಇಲ್ಲ ಅವರಿಗೆ ತಿಂಗಳಿಗೆ 3,000 ಕೊಡ್ತೀನಿ ಅಂತ ಹೇಳಿದೆ. ಬಂದ್ರೆ ಒಳ್ಳೇದಲ್ಲ, ಫ್ರೀ ಬೀಸಿ ಒಳ್ಳೇದಲ್ಲ?
ಇಲ್ಲ ಸರ್, 3,000 ಕೊಟ್ಟರೆ ಮನೆದು ಎಕ್ಸ್ಪೆನ್ಸಸ್ಸು ಅದೆಲ್ಲ.
10,000 ಕೊಟ್ರೆ
10,000 ಕೊಟ್ರೂ ಇಲ್ಲ, ನಮ್ಮ ನೀಡ್ಸ್ ಫುಲ್ ಆಗಲ್ಲ.
ಮತ್ತೆ ಎಷ್ಟು ಬೇಕು?
ನಮಗೆ ಒಂದು ತಿಂಗಳಕ್ಕೆ 2 ಲಕ್ಷ ಬೇಕು.
ತಿಂಗಳಿಗೆ 2 ಲಕ್ಷ ಮತ್ತೇನ್ ಬೇಕು? ಓಡಾಡಕ್ ಒಂದ್ ಗಾಡಿ,
ಓಡಾಡೋಕ್ಕೆ ಗಾಡಿ, ಸ್ವಂತ ಮನೆ, ಆಮೇಲೆ ಮ್ಯಾರೇಜು ಇರುತ್ತೆ ಫ್ಯೂಚರಲ್ಲಿ.
ಮ್ಯಾರೇಜು ಸರ್ಕಾರನೇ ಮಾಡಿಸ್ಬೇಕಾ?
ಇಲ್ಲ, ನಾವೇ ಮಾಡ್ಕೊಳ್ತೀವಿ. ಬರೀ ದುಡಿಯೋಕ್ಕೆ ಚೆನ್ನಾಗಿ ಜಾಬ್ ಇದ್ದರೆ ಸಾಕು, ಒಂದು ಒಳ್ಳೆ ಜಾಬು, ಆಮೇಲೆ ಕರಿಯರು.
ಅಲ್ಲ, ಇವಾಗ ಸರ್ಕಾರ ಒಳ್ಳೆ ಶಿಕ್ಷಣ ಕೊಟ್ರೆ ಜಾಬ್ ಆಟೋಮೆಟಿಕ್ ಆಗಿ ಸಿಗತ್ತೆ ಅಂತ ನಿಮ್ಗನ್ಸಲ್ವಾ?
ಹ್ಞೂ, ಸಿಗತ್ತೆ. ಫ್ರೀ ಎಜುಕೇಷನ್ ಕೊಡಬೇಕು. ಇವಾಗ ನೋಡಿರಿ, ಪ್ರೈವೇಟ್ ಕಾಲೇಜಸ್ಸಲ್ಲಿ ಜಾಸ್ತಿ ಫೀಸ್ ತೊಗೊಳ್ತಾ ಇದ್ದಾರೆ. ಬರೀ ಇದು ಅದು ಅಂತ ಫೀಸು ಇಲ್ಲದೆ ಇದ್ದಿದ್ದು ಫೀಸ್ ತೊಗೊಳ್ತಾರೆ.
ಮೋದಿ ವರ್ಸಸ್ INDI, ನಿಮ್ಮ ಪ್ರಕಾರ ಮೋದಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ?
ಅದು ಮೋದಿ ಅವ್ರದ್ದು ಗೊತ್ತಿಲ್ಲ ಸರ್ ನಮಗೆ.
INDI Rahul Gandhi ಮತ್ತೆ ಇನ್ನಿತರ ಪಕ್ಷಗಳು ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ನಿಮ್ಗನ್ಸುತ್ತಾ?
ಹಾಂ, ಹೌದು.